ಸೋದರರು, ಆತ್ಮೀಯರು ಮನೆಗೆ ಬಂದಾಗ ತಾವೆಲ್ಲರೂ ಕೂಡ ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರ್ಸ್ಬೇಕು, ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಯಾಕಂದ್ರೆ ಇಲ್ಲಿವರೆಗೆ ಈ ಭಾರತ ದೇಶ ಸೃಷ್ಟಿಯಾಗಿ ನಡೆದು ಇಲ್ಲಿವರೆಗೆ ಇಡೀ ದೇಶದಲ್ಲಿ ಮಾದಿಗ ಅನ್ನೋದು ಒಂದು ಊರೇ ಇಲ್ಲ, ಮಾದಿಗ ಅನ್ನುವಂಥ ಒಂದು ಗ್ರಾಮನೇ ಇಲ್ಲ. ಪ್ರತಿ ಗ್ರಾಮದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ರಾಜ್ಯದಲ್ಲಿ ಮಾದಿಗ ಅಂತಕ್ಕಂಥ ಒಂದು ಜಾತಿ ಇದೆ. ಈ ಜಾತಿಗೆ ತನ್ನದೇ ಒಂದು ಇತಿಹಾಸ ಅಂತಕ್ಕಂಥ ಈ ಮಾದಿಗ ಸಮಾಜ ಇದೆ. ಆದ್ದರಿಂದ ಸಮೀಕ್ಷೆ ಮಾಡೋ ಹೊತ್ತಿನಾಗೆ ತಾವು ಬಂದ ತಕ್ಷಣ ಯಾರು ಕೂಡ ಜಾತಿಗೆ ಮತ್ತೆ ಹೆಸರಿಗೆ ಯಾವುದು ಸಂಬಂಧ ಇಲ್ಲ. ನಿಮ್ಮ ಹೆಸರು ಫರ್ನಾಂಡಿಸ್ ಇರ್ಬೋದು, ಮಾರ್ಟಿನ್ ಇರ್ಬೋದು, ಲೂಥರ್ ಇರ್ಬೋದು, ಬಟ್ ನೀವು ಮನೆಗೆ ಬಂದ ತಕ್ಷಣ ನನ್ನ ಜಾತಿ ಯಾವ್ದು ಅಂತ ಕೇಳಿದಾಗ ಮಾದಿಗ ಜಾತಿ ಅಂತ ಹೇಳಿ ತಾವು ನಮೂದಿಸಬೇಕು ಕಾಲಂನಲ್ಲಿ. ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ತದನಂತರ ಸಮೀಕ್ಷೆ ಮಾಡ್ಕೊಂಡ್ಮೇಲೆ ಐದು ಪೇಜಿನ ಪುಟ ಉಳ್ಳಕ್ಕಂತ ಒಂದು ಐದು ಪುಟದ ಒಂದು ಅರ್ಜಿ ನಮೂನೆ ಇದೆ. ಆ ನಮೂನೆಯಲ್ಲಿ ಬರ್ಸ್ಮೇಲೆ ತಾವು ಮನೆಯಲ್ಲಿರ್ತಕ್ಕಂಥ ಯಾರಾದ್ರೂ ಯುವಕರಾಗಿರ್ಬೋದು ಅಥವಾ ತಾಯಿ ತಂದೆ ಆಗಿರ್ಬೋದು, ಎಲ್ಲರ ಹತ್ರ ಮೊಬೈಲ್ ಇದೆ. ಇವತ್ತು ಮೊಬೈಲ್ ಇದ್ರೆ ಯಾವ ಮನೆಯಾಗ ಯಾರು ಇಲ್ಲ, ಪ್ರತಿಯೊಬ್ಬರಿಗೆ ಮೊಬೈಲ್ ಇದೆ. ನಿಮ್ಮ ಮನೆಗೆ ಬಂದು ತುಂಬಿಕೊಂಡ್ಮೇಲೆ ನಿಮ್ಮ ರೇಷನ್ ಕಾರ್ಡ್ ಇರ್ತಕ್ಕಂಥ ಸದಸ್ಯರ ಹೆಸರುಗಳು, ಆಧಾರ್ ಕಾರ್ಡ್ ಕೊಟ್ಟು ಸಂಖ್ಯೆ ನಮೂದಿಸಿ ಆ ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರ್ದು ಮತ್ತು ಧರ್ಮ ಕಾಲಂನಲ್ಲಿ ಹಿಂದೆ ಒಂದು ಬರೆದ ತಕ್ಷಣ ಅದೆಲ್ಲ ರೆಡಿ ಆದ್ಮೇಲೆ ಅವ್ರು ಸಹಿ ಮಾಡಿದ್ಮೇಲೆ ನಿಮ್ಮ ಮೊಬೈಲ್ನಲ್ಲಿ ಒಂದು ಫೋಟೋ ಇಳಿಸ್ಕೊಂಡು ನಾವೊಂದು ಕರಪತ್ರ ಹೊಡೆಸ್ತಾ ಇದ್ದೀವಿ. ಈಗ ಒಂದು ಸಾಯಂಕಾಲ ಅಥವಾ ನಾಳೆ ಜಿಲ್ಲಾ ಮಾದಿಗ ಸಮುದಾಯ ಒಕ್ಕೂಟ ವತಿಯಿಂದ ಎಲ್ಲಾ ಸಂಘಟನೆಗಳು ಒಳಗೊಂಡು, ಈಗಾಗಲೇ ವಿಜಯಕುಮಾರ್ ಅವರು ಹೇಳಿದ್ರು, ಇಷ್ಟು ಸಂಘಟನೆ ಒಳಗೊಂಡು ಜಿಲ್ಲಾ ಮಾದಿಗ ಒಂದು ಸಮನ್ವಯ ಒಕ್ಕೂಟ ಮಾಡ್ಕೊಂಡಿವಿ. ಅದ್ರಲ್ಲಿ ನಂಬರ್ ಕೊಡ್ತೀವಿ. ಆ ನಂಬರ್ಗೆ ತಾವು ನಿಮ್ಮ ಮನೆಗೆ ಬಂದಾಗ ಆ ಸಮೀಕ್ಷೆ ಮಾಡಿರ್ತಕ್ಕಂಥ ಅಧಿಕಾರಿ ಎಲ್ಲ ಅರ್ಜಿಯನ್ನು ತುಂಬಿದ ಮೇಲೆ ಒಂದು ಫೋಟೋ ಇಳಿಸಿ ಆ ಫೋಟೋ ಕ್ಲಿಕ್ ಮಾಡಿ ನಮ್ಮ ರಾ- ಜಿಲ್ಲಾ ನಾಯಕರು ವಾಟ್ಸಪ್ ತಾವು ಹಾಕ್ಬೇಕಂತ ಸಮಾಜದಲ್ಲಿ ಮನವಿ ಮಾಡ್ಕೊಳ್ತೇವೆ. ಯಾಕಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊತಾ ಬಂದಿವಿ. ಅನೇಕ ಜನಗಳು ಒಳ ಮೀಸಲಾತಿಗೋಸ್ಕರ ತನ್ನ ಪ್ರಾಣ ಕಳ್ಕೊಂಡ್ರ. ಎಷ್ಟೋ ಜನ ನಮ್ಮ ಮಧ್ಯದಲ್ಲಿ ಇಲ್ಲ ಇವತ್ತು. ಇವತ್ತು ಅವ್ರು ಒಳ ಮೀಸಲಾತಿ ನೋಡು ಸಂಭ್ರಮಾಚರಣೆ ಪಡ್ತಿದ್ರು ಅವರು, ಆದ್ರೆ ನಮ್ಮ ಮಧ್ಯದಲ್ಲಿ ಇಲ್ಲ. ಸಮುದಾಯ ಸಲುವಾಗಿ ಈ ಒಳ ಮೀಸಲಾತಿ ಸಲುವಾಗಿ ಹೋರಾಟ ಮಾಡಿ ಹೊಡೆದೋಗಿದ್ದಾರ. ಆದ್ರೆ ಮುಂದಿನ ಮುಂದಿನ ಪೀಳಿಗೆಗೆ ಇಲ್ಲಿರ್ತಕ್ಕಂಥ ನಾವು ಯಾರು ನಾಯಕರು ನೌಕರಿ ಮಾಡಕ್ಕಾಗಲ್ಲ, ಯಾಕಂದ್ರೆ ನಮ್ಗೆ ಏಜ್ ಮುಗ್ದೋಗಿದೆ. ಆದ್ರೂ ಕೂಡ ಮುಂದಿನ ಮಕ್ಕಳ ಭವಿಷ್ಯ ಇದೆ, ಮಕ್ಕಳಿಗೋಸ್ಕರ ಒಳ ಮೀಸಲಾತಿ ಬರ್ತದೆ. ಮೂವತ್ತು ವರ್ಷದಿಂದ ವಿದ್ಯೆ ಉದ್ಯೋಗಗಳನ್ನು ಹೋರಾಟ ಮಾಡ್ಕೊತಾ ಬಂದೀವಿ. ಮಂದಾಕೃಷ್ಣ ಮಾದಿಗರ ನಾಯಕತ್ವದಲ್ಲಿ ಅನೇಕ ಹೋರಾಟಗಳು ಈ ರಾಜ್ಯದಲ್ಲಿ ನಡೆದವು. ಎಷ್ಟೋ ಜನ ಜೈಲಿಗೆ ಹೋದ್ವಿ, ಎಷ್ಟೋ ಜನಗಳು ರೌಡಿ ಕೇಸ್ ಆಗಿದಾವ. ಇವತ್ತು ಕೂಡ ಕೋರ್ಟ್ ನಡ್ತಾ ಇದ್ದೀವಿ. ಅದ್ರ ಪ್ರತಿಫಲ ಆದ್ರೆ ಮಕ್ಕಳು ಮುಂದಿನ ಮಕ್ಕಳು ಸಿಗ್ಬೇಕು, ಮಕ್ಕಳು ಭವಿಷ್ಯ ಆಗ್ಬೇಕಾದ್ರ ಮನೆಗೆ ಬಂದಿರತಕ್ಕಂಥ ಅಧಿಕಾರಿ ಸಮೀಕ್ಷೆ ಮಾಡಕ್ ಬಂದಾಗ ತಾವು ದಯವಿಟ್ಟು ನೀವೆಲ್ಲರ ಕೈ ಮುಗಿದು ಕೇಳ್ತೀವಿ, ಯಾರು ಕೂಡ ಯಾವುದೇ ತಪ್ಪು ತಿಳಿಲಾರ್ದನೆ ಯಾವುದೋ ಆ ಜಾತಿ ಕಾಲಂನಲ್ಲಿ ಸಿಕ್ಕಿದ ಯಾವುದೋ ಬರ್ಲಕ್ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲರೂ ನಿಮ್ಮ ತಂದೆ ಹುಟ್ಟಿರಿ ಮಾದಿಗ ಅಂತ ಹೇಳಿ ಬರ್ಸ್ಬೇಕು. ನಿಮ್ಮ ಹೆಸರು ಯಾವುದೇ ಇರ್ಬೋದು, ನೀವು ಯಾವುದೇ ದೇವ್ರಿಗೆ ನೆನಿಬೋದು. ಬಾಬಾ ಸಾಹೇಬ್ ಹೇಳಿದ್ರು ಅದಕ್ಕೆ ಸಂವಿಧಾನದಲ್ಲಿ, ಸಂವಿಧಾನ ಬರ್ ಸಂವಿಧಾನ ಬರ್ದ ಹೇಳಿದ್ರು, जिस जात में पैदा होना था मेरा बदकिस्मत की बात था, उसलिए मैं हिंदू बन के पैदा हुआ, लेकिन मैं हिंदू बन के नहीं मरूंगा ಅಂತ ಹೇಳಿದ್ರು. ಸಂವಿಧಾನಬದ್ಧವಾಗಿ ಯಾವುದೇ ದೇವರಿಗೆ ನೆನಬೇಕಾದ್ರೆ ನಿಮ್ಗೆ ನಿರ್ಬಂಧ ಇಲ್ಲ. ಆದ್ರೆ ನಿಮ್ಮ ಜಾತಿ ಹೆಂಗಿದೆ ಅಂದ್ರೆ ನಿಮ್ಮ ಚರ್ಮ ಇದ್ದಂಗಿದೆ. ಧರ್ಮ ಅಂದ್ರೆ ನಿಮ್ಮ ಅಂಗಿ ಇದ್ದಂಗೆ. ಮುಂಜಾನೆ ಬೆಳ್ಳಂದ್ ಹಾಕ್ಬೋದು, ರಾತ್ರಿ ಕರ್ರಂದ್ ಹಾಕ್ಬೋದು, ಮತ್ತೆ ಮಧ್ಯಾಹ್ನ ಕೆಂಪಲ್ ಶರ್ಟ್ ಹಾಕ್ಬೋದು. ಇದು ನಿಮ್ಮ ಧರ್ಮ ಇದ್ದಂಗ. ಅದು ನಿಮ್ಮ ಜಾತಿ ಅಂದ್ರೆ ನಿಮ್ಮ ಚರ್ಮ ಇದ್ದಂಗೆ, ಮೈ ಮೇಲೆ ಚರ್ಮ. ಚರ್ಮ ಯಾವುದೇ ಕಾರಣಕ್ಕೆ ಬದಲಿಸ್ಲಕ್ ಬರಲ್ಲ. ಅದು ನಿಮ್ಮ ಜಾತಿ, ನಿಮ್ಮ ಅಪ್ಪ ಹುಟ್ಟಿನ ಜಾತಿ ಇದೆ, ವಂಶಸ್ಥ ಜಾತಿ ಇದೆ, ಜಾಂಬವಂತ ತಾತನ ಜಾತಿ ಇದೆ. ಇದು ಆದಿ ಜಾಂಬವನ ವಂಶದವರು ನಾವು ಮಾದಿಗರಿದ್ದೀವಿ. ಅದಕ್ಕೆ ದಯವಿಟ್ಟು ಮನೆಗೆ ಬಂದಾಗ ಯಾರು ಕೂಡ ವಿಚಲಿತರಾಗಲಾರ್ದನೆ ಆ ಬಂದಿರತಕ್ಕಂಥ ಅಧಿಕಾರಿಗಳು ನಿಮ್ಮನ್ನು ಕ್ರಾಸ್ ಕ್ವಶನ್ ಮಾಡ್ಬೋದು. ನಿನ್ನ ಹೆಸರು ಫರ್ನಾಂಡಿಸ್ ಇದೆ, ಮಾರ್ಟಿನ್ ಇದೆ, ಅಬ್ರಾಮ್ ಇದೆ ಅಂತೇಳಿ. ಸರ್ ನನ್ನ ಹೆಸರು ಹನುಮಂತ ಅಂತ ಇಟ್ಕೋತೀನಿ, ನನಗೆ ಲಿಂಗತ್ ಅಂತ ಬರೀತಿರೋ ಅಥವಾ ಹಾರು ಅಂತ ಬರೀತಿರೋ ಅಂತ ಕೇಳಬೇಕು. ನಮ್ಮ ಹೆಸರು ಇಸ್ಮಾಯಿಲ್ ಅಂತಿದೆ, ತುರುಕ್ ಅಂತ ಏನೋ ಬರ್ಕೋತಿರೋ ಏನಂತ ಬರೀತಿರೋ, ನಾನು ಏನ್ ಹೇಳ್ತಾ ಇದ್ದೀನಿ ನನ್ನ ಬಾಯಿಲಿಂದು ನನ್ನ ಜಾತಿ ಮಾದಿಗ ಅಂದ್ರೆ ಮಾದಿಗ ಬರಿಬೇಕಂತೇಳಿ ಬರ್ಸಿ ತಾವೆಲ್ಲರೂ ಮನೇಲಿ ಯಾರೇ ಅಣ್ಣ ತಮ್ಮರು ಕೆಲ್ಸಕ್ಕೆ ಗೂಳು ಹೋಗಿರ್ತಾರೆ, ಹೈದರಾಬಾದ್ ಹೋಗಿರ್ತಾರೋ ಅಥವಾ ಪೂನಾಕ್ ಹೋಗಿರ್ತಾರ, ಬೆಂಗಳೂರಿಗೆ ಹೋಗಿರ್ತಾರ, ಆದ್ರೂ ಕೂಡ ಸರ್ ನಮ್ಮ ಅಣ್ಣ ತಮ್ಮ ಕೆಲ್ಸಕ್ಕೆ ಹೋಗಿದ್ರೆ ನಮ್ಮ ಮನೆಯಲ್ಲಿ ಅವ್ರು ಇದ್ದೀವಿ, ನಾವು ಪೇರೆಂಟ್ ಇದ್ದೀವಿ, ನಮ್ಮ ಅಣ್ಣನ ಹೆಸರು ಇದ್ದದ, ನಮ್ಮ ಅತ್ತಿಗೆ ಹೆಸರು ಇದ್ದದ, ಮಕ್ಕಳ ಹೆಸರು ಇದ್ದದ ಅಂತ ಬರ್ಸಿ ಮುಂದೆ ಜಾತಿ ಕಾಲಮ್ನಾಗ ಮಾದಿಗ ಅಂತ ಬರ್ಸಿ, ಆಧಾರ್ ಕಾರ್ಡ್ ಇದ್ರೆ ಆಧಾರ್ ಕಾರ್ಡ್ ಸಂಖ್ಯೆ, ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ಸಂಖ್ಯೆ ಹಾಕಿ ತಾವು ಫೋಟೋ ಇಳಿಸ್ಕೊಂಡು ಆ ಜಿಲ್ಲಾ ಸಮನ್ವಯ ಸಮಿತಿ ಫೋಟೋ ಕಳಿಸ್ತಾರ. ಮೂವತ್ತು ವರ್ಷ ಹೋರಾಟ ಮಾಡೋದಕ್ಕೆ ಉಪಕಾರ ಆಗ್ತದ, ಮುಂದಿನ ಮಕ್ಕಳು ಭವಿಷ್ಯ ನಿರ್ಮಾಣ ಆಗ್ತದ. ಬೀದರ್ ಜಿಲ್ಲೆಯಲ್ಲಿ ಇಲ್ಲಿರ್ತಕ್ಕಂಥ ಸ್ವಲ್ಪ ಜನ ಕ್ರಿಶ್ಚಿಯನ್ ಅಂತ ಬರ್ಸ್ತಾರ, ಅವ್ರು ಯಾರು ಕ್ರಿಶ್ಚಿಯನ್ ಅಲ್ಲ. ಇವತ್ತು ಅವ್ರು ಒಂದು ತೆಲಿಮಾರಿ ಹಿಂದೆ ಹೋದ್ರೆ ಅವ್ರ ತಾತಂದು, ಅವ್ರ ಅಜ್ಜಿಂದು, ಅವ್ರ ತಂದೆ ಸರ್ಟಿಫಿಕೇಟ್ ನೋಡ್ರಿ ಇವತ್ತು ಕೂಡ ಎಸ್ ಸಿ ಮಾದಿಗ ಅಂತ ನೌಕರಿ ಮಾಡ್ತದ್ರ. ಮುಂದಿನ ಪೀಳಿಗೆ ಬಂದು ಅವ್ರು ಯಾರು ದಾರಿ ತಪ್ಪಿಸಿ ಕ್ರಿಶ್ಚಿಯನ್ ಅಂತ ಹೇಳ್ತಾರ. ಕ್ರಿಶ್ಚಿಯನ್ ಅಂತ ಜಾತಿ ಇಲ್ಲ, ಅದೊಂದು ಧರ್ಮ ಅದ. ದಯವಿಟ್ಟು ನೀವೆಲ್ಲರೂ ಕೂಡ ಮಾದಿಗ ಹೆಸರ ಮೇಲೆ ನೌಕರಿ ಮಾಡ್ತಾ ಇದ್ರಿ, ಮಾದಿಗ ಹೆಸರ ಮೇಲೆ ಸೇವೆ ಮಾಡ್ಕೊಂಡು ನಿಮ್ಮ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ರಿ. ಆದ್ರೆ ಮುಂಬರೋ ದಿನದಲ್ಲಿ ನಿಮ್ಗೆ ಇಂಥ ಒಂದು ದುರಂತ ಆಗ್ತದೆ. ಇವತ್ತು ನಾವು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಯಾರು ನಾವು ಏನಂತ್ರಿ ಪ್ರತಿಸ್ಪರ್ಧೆ ಮಾಡ್ತಲ್ಲ. ಯಾಕಂದ್ರೆ ನೀವೆಲ್ಲ ಹುಸ್ತನ ಮಾಡಿ ಕ್ರಿಶ್ಚಿಯನ್ ಅಂತ ಹೇಳ್ತಾ ಇದ್ರಿ, ಹೇಳಿ ಮಕ್ಕಳು ಭವಿಷ್ಯ ಹಾಳು ಮಾಡ್ತಾ ಇದ್ರಿ. Christian is a not a caste, is a religion ಅಂತ ಹೇಳ್ತಾರ. ಅದು ಕ್ಯಾಸ್ಟ್ ಅಲ್ಲ, ಅದೊಂದು ಧರ್ಮ ಅದ. ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ, ಅದೇ ರೀತಿ ಕ್ರೈಸ್ತನ ಒಂದು ಧರ್ಮ ಅದ. ದಯವಿಟ್ಟು ಯಾರು ಜಾತಿ ಕಾಲದಲ್ಲಿ ಧರ್ಮದ ಹೆಸರು ಬರ್ಬೇಡ್ರಿ, ಧರ್ಮದ ಹೆಸರಿನಲ್ಲೂ ಧರ್ಮದ ಹೆಸರು ಬರ್ಲಕ್ಕೆ ಹೋಗ್ಬೇಡ್ರಿ. ಜಾತಿ ಕಾಲಂನಲ್ಲಿ ಕ್ಲಿಯರ್ ಕಟ್ ಆಗಿ ಎಸ್ ಸಿ ಮಾದಿಗ ಅಂತ ಬರ್ಸ್ರಿ, ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರ್ದ್ರ ಮಾತ್ರ ಮುಂದಿನ ಪೀಳಿಗೆಗೆ ನಾವು ಭವಿಷ್ಯ.